Good morning friends. ಇವತ್ತು ಕೂಡ ನಾನು ಸಮುಚ್ಚಯಗಳನ್ನ ಮುಂದುವರಿಸ್ತಾ ಇದ್ದೀನಿ. ಕಂಜಂಕ್ಷನ್ಸು ಅಂದರೆ ಪದಗಳ ಮಧ್ಯೆ ಇರುತ್ತೆ, ಹಾಗೆ ವಾಕ್ಯಗಳ ಮಧ್ಯೆ ಇರುತ್ತೆ. I mean conjunction conjunctions are there between the words and as well as with between the sentences that you observe in English sentences. Mostly some of you observed them since I have been telling them since three days, three, two, three days. I believe you got them. ಇವತ್ತು ನಾನು ಹೊಸ ಹೊಸ ಕಂಜಂಕ್ಷನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಕಂಜಂಕ್ಷನ್ಸಲ್ಲಿ ನಂಬರ್ ತ್ರೀ ಅದು ವೆನ್ನು ಮತ್ತು ವೈಲ್. ವೆನ್ನು ಅಂದರೆ ಯಾವಾಗ ಮತ್ತು ಆವಾಗ ಅಂತ ಅರ್ಥ ಆಗುತ್ತೆ. ಅದನ್ನು ನಾವು ಶಾರ್ಟರ್ ಬ್ಯಾಕ್ಗ್ರೌಂಡು ಶಾರ್ಟರು ಬ್ಯಾಕ್ಗ್ರೌಂಡು ಅಂದರೆ ಕಡಿಮೆ ಸಮಯದ ಕಡಿಮೆ ಸಮಯದಲ್ಲಿ ಉಪಯೋಗ ಮಾಡಬೇಕಾದ್ರೆ ವೆನ್ನನ್ನು ಉಪಯೋಗ ಮಾಡಬೇಕು. ಮುಂದುವರೆದು ವೈಲ್. ವೈಲ್ ಅಂದರೆ ಯಾವಾಗಲೂ ಮತ್ತು ಆವಾಗ ಅಂತ ಅರ್ಥ ಬರುತ್ತೆ. ಇಲ್ಲಿ ಇದನ್ನು ಉಪಯೋಗ ಮಾಡ್ಬೇಕಾದ್ರೆ ಲಾಂಗರ್ ಬ್ಯಾಕ್ಗ್ರೌಂಡು ಅಂದರೆ ಕೆಲಸ ಅಥವಾ ಕಾರ್ಯ ಹೆಚ್ಚಿನ ಸಮಯದಲ್ಲಿ ನಡೆದರೆ ಆಗ ಮಾತ್ರ ವೈಲು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವೆನ್ನು ಆ್ಯಂಡ್ ವೈಲ್ ಉಪಯೋಗ ಮಾಡಿಕೊಂಡು ಕೆಲವೊಂದಿಷ್ಟು ಎಕ್ಸಾಂಪಲ್ಸನ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ ಒನ್, ಅವನು ಹಾಡಿದಾಗ ಅವಳು ಡ್ಯಾನ್ಸ್ ಮಾಡಿದಳು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು when he sang she danced. ಮತ್ತೊಮ್ಮೆ ಹೇಳ್ತೀನಿ, when he sang she danced ಅನ್ಬೇಕಾಗುತ್ತೆ. Example number two ಹೇಳ್ತಾ ಇದ್ದೀನಿ, ಅವನು ಹಾಡುತ್ತಿದ್ದಾಗ ಅವಳು ಡ್ಯಾನ್ಸ್ ಮಾಡಿದಳು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು while he was singing she was dancing ಅಂತ ಆಗುತ್ತೆ. ಇಲ್ಲಿ ವರ್ಬಿನ ಮುಂದೆ I N G ಇದ್ದಾಗ ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮಲ್ಲಿ ಒಂದು ಸಾರಿ ಹೇಳ್ತಾ ಇದ್ದೀನಿ, ಸ್ಪೆಲ್ಲಿಂಗ್ ತಪ್ಪಾಗಿದೆ. ವೆನ್ನು he was ಡಬ್ಲ್ಯೂಗೆ ಎಸ್ ಆಗಬೇಕಿತ್ತು, ಡಬ್ಲ್ಯೂ ಎಸ್ ಎಸ್ ಆಗಿದೆ, ಸಾರಿ. ಎಕ್ಸಾಂಪಲು ನಂಬರ್ ತ್ರೀ ಹೇಳ್ತಾ ಇದ್ದೀನಿ, ನಾವು ಓದುವಾಗ ಅವರು ಮಲಗಿದರು ಅಂತ ಹೇಳಲಿಕ್ಕೆ ನಾವು ಕಂಜಂಕ್ಷನ್ನು when ಉಪಯೋಗ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, when we studied they slept. Example number four ಹೇಳ್ತಾ ಇದ್ದೀನಿ, ನಾವು ಓದುವಾಗ ಅವರು ನಿದ್ರಿಸಿದರು ಅಂತ ಹೇಳಲಿಕ್ಕಾಗಿ ನಾನು ಕಂಜಂಕ್ಷನ್ನು ವೆನ್ ಇಟ್ಕೊಂಡು ಹೇಳ್ತಾ ಇದ್ದೀನಿ. When we studied they slept ಅಂತ ಹೇಳಲಿಕ್ಕಾಗುತ್ತೆ. ಎಕ್ಸಾಂಪಲು ನಂಬರ್ ಫೈವ್ ಹೇಳ್ತಾ ಇದ್ದೀನಿ. ನಾವು ಓದುತ್ತಿದ್ದಾಗ ಓದುತ್ತಿದ್ದಾಗ ಅವರು ಮಲಗುತ್ತಿದ್ದರು ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಕಂಜಂಕ್ಷನ್ ಮಾಡ್ಕೊಂಡು ಹೇಳ್ಬೇಕಾದ್ರೆ when we studying they were sleeping ಅಂತ ಆಗುತ್ತೆ. ಎಕ್ಸಾಂಪಲು ನಂಬರ್ ಸಿಕ್ಸ್ ಹೇಳ್ತಾ ಇದ್ದೀನಿ. ನಾವು ಓದುತ್ತಿದ್ದಾಗ ನಾವು ಓದುತ್ತಿದ್ದಾಗ ಅವರು ನಿದ್ರಿಸುತ್ತಿದ್ದರು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು. ಕಂಜಂಕ್ಷನ್ನು ವೆನ್ ಉಪಯೋಗ ಮಾಡ್ಕೊಂಡು ಹೇಳಬೇಕು. When we studying they were sleeping ಅಂತ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಮಲಗುತ್ತಿದ್ದರು, ಸಾರಿ ಸಾರಿ ಮಲಗು ಅಥವಾ ನಿದ್ರಿಸು ಅನ್ನೋದಕ್ಕೆ ನಾವು ಹೇಳಬೇಕು, ಸ್ಲೀಪ್ ಅನ್ಬೇಕು. ಎಕ್ಸಾಂಪಲು ನಂಬರ್ ಸೆವೆನ್ ಹೇಳ್ತಾ ಇದ್ದೀನಿ. ನಾನು ಸ್ನಾನ ಮಾಡ್ತಿದ್ದಾಗ ಮೊಬೈಲು ಶಬ್ದ ಮಾಡಿತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು. ವೈಲು ಎನ್ನುವ ಕಂಜಂಕ್ಷನ್ ಹೇಳಬೇಕು, ಆಗ ಮಾತ್ರ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, while I was having a bath the mobile was ringing ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, while I was having a bath the mobile was ringing ಅಂದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲು ನಂಬರ್ ಏಟ್ ಹೇಳ್ತಾ ಇದ್ದೀನಿ. ಅವನು ಸ್ಕೂಲ್ ಬಿಟ್ಟಾಗ ಅವನ ವಯಸ್ಸು ಕೇವಲ ಹತ್ತು ಅಂತ ಆಗುತ್ತೆ. ಅದನ್ನೇ ನಾನು ಇಂಗ್ಲೀಷಲ್ಲಿ ಕಂಜಂಕ್ಷನ್ನು ವೆನ್ ಉಪಯೋಗ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. When he left school he was ten only ಅಂತ ಹೇಳೋಕ್ಕಾಗುತ್ತೆ. ಎಕ್ಸಾಂಪಲ್ ಎಕ್ಸಾಂಪಲು ನಂಬರ್ ನೈನ್ ಹೇಳ್ತಾ ಇದ್ದೀನಿ. ನಾನು ಯಾವಾಗ ಹೊರಟೆಂದು ಜ್ಞಾಪಕವಿಲ್ಲ ಅಂತ ಹೇಳ್ಬೇಕಾದ್ರೆ I don't remember when I left ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರು ಟೆನ್ ಹೇಳ್ತಾ ಇದ್ದೀನಿ. ನಾನು ವಾಕಿಂಗು ಹೋಗುತ್ತಿದ್ದಾಗ ಅಪಘಾತವಾಯಿತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಕಂಜಂಕ್ಷನ್ನು ವೆನ್ನು ಉಪಯೋಗ ಮಾಡಿಕೊಂಡು ಹೇಳಬೇಕಾಗುತ್ತೆ, ಆಗ ಮಾತ್ರ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ವೈಲ್ ಅಂತ ತಗೊಳ್ಬೇಕಾಗುತ್ತೆ, ಸಾರಿ ಕ್ಷಮಿಸಿ. While I was going to walk met an accident ಅಂತ ಆಗುತ್ತೆ. ಇದೇ ಥರ ಇದೇ ಥರ ನೀವು ಇಂಗ್ಲೀಷಲ್ಲಿ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಕನ್ನಡದಲ್ಲಿ ನಂಬರ್ ಫೋರ್ if if ಅನ್ನೋದು ಫ್ಯೂಚರ್ ಟೆನ್ಸ್ ಬಗ್ಗೆ ಹೇಳುತ್ತೆ. ಇದು ಓಪನ್ ಕಂಡೀಷನ್ ಬಗ್ಗೆ ಹೇಳುತ್ತೆ. ಅದರಿಂದ ಇದನ್ನು ನಾವು ಒಂದು ವೇಳೆ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇಫ್ ಅನ್ನೋದನ್ನು ಉಪಯೋಗ ಮಾಡಿದಾಗ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ನಾವು ಯಾವುದೋ ಒಂದು ಘಟನೆ ನಡೆದಾಗ ಮತ್ತೊಂದು ಘಟನೆ ನಡೆಯುತ್ತದೆ ಅಂತ ಅಂದಾದಾಗ, ಮತ್ತೊಮ್ಮೆ ಹೇಳ್ತೀನಿ, ಯಾವುದೋ ಒಂದು ಘಟನೆ ನಡೆದಾಗ ಮತ್ತೊಂದು ಘಟನೆ ನಡೆಯುತ್ತದೆ ಎಂದಾಗ ಮಾತ್ರ ಇಫನ್ನು ಉಪಯೋಗ ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಇಫ್ ಎನ್ನುವ ಕಂಡೀಷನ್ ಮಾಡಬೇಕಾದ್ರೆ ಅದು ಫ್ಯೂಚರ್ ಟೆನ್ಸಲ್ಲಿ ಇರುವ ವಾಕ್ಯವು ಪ್ರೆಸೆಂಟ್ ಟೆನ್ಸಲ್ಲಿ ಮಾರ್ಪಾಡಾಗಿ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಅಂದರೆ ಫ್ಯೂಚರು ಟೆನ್ಸ್ ಇರೋ ವಾಕ್ಯ ಪ್ರೆಸೆಂಟು ಟೆನ್ಸಲ್ಲಿ ಆದರೆ ಅದಕ್ಕೆ ಓಪನ್ನು ಕಂಡೀಷನ್ನು ಅಂತ ಕೂಡ ಹೇಳ್ತಾರೆ ಅಂತ ಹೇಳ್ತೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ಹೇಳ್ತೀನಿ. ಅದಕ್ಕೋಸ್ಕರ ಒಂದು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. Simple future and simple present ಅಂತ ಹೇಳ್ತೀನಿ. ಮೊದಲಿಗೆ I shall have money ಅಂದರೆ ನನ್ನ ಹತ್ರ ಹಣವಿರುತ್ತದೆ ಅಂತ ಹೇಳಲಿಕ್ಕೆ ಇದು ಪ್ರೆಸೆಂಟ್ ಫ್ಯೂಚರ್ ಟೆನ್ಸ್ ಇದೆ. ಅಂದರೆ ಇದು ಸಿಂಪಲ್ ಫ್ಯೂಚರ್ ಟೆನ್ಸ್ ಇದೆ. ಅದನ್ನೇ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಹೇಳ್ತಾರೆ. I have money ಅಂದರೆ ಈಗ ನನ್ನ ಹತ್ರ ಹಣ ಇದೆ ಅಂತ ಆಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಸೆಂಟೆನ್ಸು he will have property ಅಂದರೆ ಅವನ ಹತ್ತಿರ ಆಸ್ತಿ ಇರುತ್ತದೆ ಅಂತ ಹೇಳಲಿಕ್ಕೆ, ಅಂದರೆ ಮುಂದೆ ಅವನ ಹತ್ರ ಆಸ್ತಿ ಬರ್ತದೆ ಅಂತ ಹೇಳಲಿಕ್ಕೆ he will have money property ಅಂತ ಹೇಳ್ಬೇಕು. ಆದರೆ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ he has property ಅಂದರೆ ಅವನ ಹತ್ರ ಹಣ ಆಸ್ತಿ ಇದೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟು ಸಿಂಪಲ್ ಫ್ಯೂಚರ್ ಟೆನ್ಸಲ್ಲಿ ಹೇಳ್ಕೊಳ್ಳಿ. It will rain ಅಂದರೆ ಮಳೆ ಬರುತ್ತದೆ ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ನಾವು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸ್ ಹೇಳ್ಬೇಕಾದ್ರೆ it rains, ಈಗ ಮಳೆ ಬರ್ತಿದೆ ಅಂತ ಹೇಳೋಕ್ಕಾಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ನೆಕ್ಸ್ಟ್ ಸೆಂಟೆನ್ಸು ನೋಡ್ಕೊಳ್ಳಿ. They will go ಅಂದರೆ ಅವರು ಹೋಗುತ್ತಾರೆ ಅಂತ ಆಗುತ್ತೆ. ಅದನ್ನೇ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ they go ಅಂದರೆ ಹೋಗ್ತಾರೆ, ಈಗ ಹೋಗ್ತಾರೆ ಅಂತ ಹೇಳೋಕ್ಕಾಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ she will go ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಅವಳು ಮುಂದೆ ಹೋಗುತ್ತಾಳೆ ಅಂತ ಆಗುತ್ತೆ. ಅದನ್ನೇ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ she goes ಅನ್ಬೇಕಾಗುತ್ತೆ. ಅಂದರೆ ಇದು ಈಗ ಹೋಗ್ತಿದ್ದಾಳೆ ಅಂತ ಆಗುತ್ತೆ. ಅವಳು ಈಗ ಹೋಗ್ತಿದ್ದಾಳೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I shall be happy ಅಂದರೆ ನಾನು ಸಂತೋಷವಾಗಿರುತ್ತೇನೆ ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ I am happy ಅಂದರೆ ನಾನು ಸಂತೋಷವಾಗಿದ್ದೇನೆ ಅಂತ ಆಗುತ್ತೆ. ನೆಕ್ಸ್ಟು ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ they will be at home ಅಂದರೆ ಅವರು ಮನೆಯಲ್ಲಿರ್ತಾರೆ ಅಂತ ಆಗುತ್ತೆ. ಅದನ್ನೇ ನಾವು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ they are at home ಅಂದರೆ ಮನೆಯಲ್ಲಿದ್ದಾರೆ ಅಂತ ಆಗುತ್ತೆ. ನೆಕ್ಸ್ಟು ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ it will better ಅಂದರೆ ಇದು ಉತ್ತಮವಾಗಿರಬಹುದು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ನಾವು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ it is better ಅಂದರೆ ಇದು ಉತ್ತಮವಾಗಿದೆ ಅಂತ ಆಗುತ್ತೆ. ಮುಂದುವರೆದು ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ there will be wars ಅಂದರೆ ಮುಂದೆ ಯುದ್ಧಗಳು ಆಗುತ್ತವೆ ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ there are wars ಅಂದರೆ ಅಲ್ಲಿ ಯುದ್ಧ ಯುದ್ಧಗಳು ನಡೆಯುತ್ತವೆ ಅಂತ ಹೇಳೋಕ್ಕಾಗುತ್ತೆ.
ಇಲ್ಲಿವರೆಗೂ ನಾನು ಇಫನ್ನು ಉಪಯೋಗ ಮಾಡಿಲ್ಲ. ಆದ್ದರಿಂದ ನಾಳೆ ಇಫು ಎನ್ನುವುದನ್ನು ಇಫು ಎನ್ನುವ ಕಂಜಂಕ್ಷನ್ ಉಪಯೋಗ ಮಾಡಿಕೊಂಡು ನಾಳೆ ವಾಕ್ಯಗಳನ್ನ ಮಾಡೋಣ, ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಹೊತ್ತಿಗೆ ಇಷ್ಟು ಸಾಕು. ಅಂದರೆ ನಾಳೆ ಸಿಗೋಣ. ಅದು ಕೂಡ ಇಂಗ್ಲೀಷಲ್ಲಿರುವ ಕಂಜಂಕ್ಷನ್ಸ್ ಸಮುಚ್ಚಯಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ಜೊತೆಗೆ ವಾಕ್ಯಗಳನ್ನು ಕೂಡ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ನೋಡಿ. Thank you very much.